ಕುಮಟಾ ತಾಲೂಕಿನ ಅಳಕೋಡ್ ಪಂಚಾಯತ್ನ ಬಂಡಿವಾಳ ಗ್ರಾಮಕ್ಕೆ ಭೇಟಿ ನೀಡಿದ ಶಾಸಕ ದಿನಕರ್ ಶೆಟ್ಟಿ ಅವರು ನೂತನವಾಗಿ ಅಳವಡಿಸಿದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ನ ಉದ್ಘಾಟಿಸಿದರು.
ಕುಮಟಾ ತಾಲೂಕಿನ ಅಳಕೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಡವಾಳ ಗ್ರಾಮವು ಸುಮಾರು ಐವತ್ತಕ್ಕೂ ಹೆಚ್ಚು ಮನೆಗಳಿರುವ ಕುಗ್ರಾಮವಾಗಿದೆ. ಬಂಡವಾಳಕ್ಕೆ ಅಗತ್ಯವಾಗಿದ್ದ ಟಿಸಿಯನ್ನ ವಿಶೇಷ ಮುತುವರ್ಜಿ ವಹಿಸಿ ಮಾಡಿಸಿಕೊಟ್ಟ ಶಾಸಕರ ನಡೆಗೆ ಗ್ರಾಮಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ನಂತರ ಶಾಸಕ ದಿನಕರ್ ಶೆಟ್ಟಿಯವರು ಊರಿನ ನೂತನ ದೇವಾಲಯದ ಕಟ್ಟಡ ಕಾಮಗಾರಿ ಪ್ರಗತಿ ಪರಿಶೀಲನೆ ನಡೆಸಿ ಸಭೆಯಲ್ಲಿ ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ ಶಾಸಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕರು ಬಂಡಿವಾಳ ಗ್ರಾಮದ ಜೊತೆ ಇರುವ ಹಳೆಯ ಒಡನಾಟಗಳನ್ನು ಸ್ಮರಿಸಿ ಊರಿನ ಅಭಿವೃದ್ಧಿಗೆ ಈ ಹಿಂದೆ ನೀಡಿದ ಅನುದಾನಗಳ ಜೊತೆ ಮುಂದೆಯೂ ಕೂಡ ದೇವಸ್ಥಾನ ನಿರ್ಮಾಣ ಹಾಗೂ ಊರಿನ ಪಕ್ಕಾ ರಸ್ತೆ ನಿರ್ಮಾಣಕ್ಕೆ ಸಂಪೂರ್ಣ ಬದ್ಧರಾಗಿದ್ದೇನೆಂದು ನುಡಿದರು. ಡಿಎಲ್ ಹೆಬ್ಬಾರ್ ಇವರು ಮನವಿ ಸಲ್ಲಿಸಿ ಮಾತನಾಡಿದರು. ಎಲ್ಆರ್ ಹೆಬ್ಬಾರ್ ಪ್ರಾಸ್ತಾವಿಕ ನುಡಿಗಳನ್ನ ಆಡಿ ಶಾಸಕರನ್ನ ಅಭಿನಂದಿಸಿದರು. ಸಭೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಸರೋಜಾ ಭಟ್, ಸದಸ್ಯರಾದ ಶ್ರೀಧರ್ ಪೈ, ರಾಜೀವ್ ಭಟ್, ಮಹೇಶ್ ದೇಶಭಂಡಾರಿ, ಶ್ರೀಧರಗೌಡ ಹಾಗೂ ಊರ ಹಿರಿಯರಾದ ಜಿಟಿ ಹೆಬ್ಬಾರ್, ಹರಿಶ್ಚಂದ್ರ ಹೆಗಡೆ, ಶಿವರಾಮ್ ಹೆಬ್ಬಾರ್, ವಿಷ್ಣುಮೂರ್ತಿ ಹೆಬ್ಬಾರ್, ಬಿಜೆಪಿ ಮುಖಂಡರಾದ ಕೃಷ್ಣಗೌಡ ಕಡ್ನೀರು ಹಾಗೂ ಇತರರು ಇದ್ದರು. ಶಿಕ್ಷಕರಾದ ವಿನಾಯಕ ಭಟ್ಟ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. Canara plus news, Kumta.